ದಮ್ ದಮ್ಮ. ಹಾಯ್ ಎಲ್ಲರಿಗೂ, UK SAVIDIPU ಚಾನಲ್ಗೆ ಎಲ್ಲರಿಗೂ welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಎಲ್ಲರೂ ಮಸ್ತಾಗಿ ಆರಾಮದಿರ ಅಂತ ಅನ್ಕೋತೀನಿ. ಬರ್ರಿ, ನಮ್ಮ ಚಾನಲ್ದಾಗ ವಿಡಿಯೋನ ಶುರು ಮಾಡೋಣ. ಭಾಳ ಜನ ನಿಮ್ಮೆಲ್ಲರ ಸಪೋರ್ಟ ಪ್ರೋತ್ಸಾಹ ಕೊಡಕತ್ತೀರಿ ಈ ಚಾನಲ್ಗೆ. ಎಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನಮ್ಮನ್ನ ಬೆಳೆಸ್ರಿ, ಉಳಿಸ್ರಿ. ನೀವು ಒಂದು ನನಗೆ ವಿಡಿಯೋ ನೋಡಿ ನಾಲ್ಕು ಮಂದಿ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಕೊಟ್ಟು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿರ ನಮ್ಮ ವಿಡಿಯೋ ಮುಂದಕ್ಕೆ ಹೋಗ್ತಾವ್ರಿ. ನಾವು ಜೀವನದೊಳಗೆ ಒಂದೇನೋ ಸಾಧನೆ ಮಾಡ್ಬೇಕಂತ ಅನ್ಕೊಂಡಿವಿ, ಅದು ನಿಮ್ಮಿಂದ ನಮ್ಗೆ ಸಾಧ್ಯ ಆಗುತ್ತಾ. ಈಗ ನಾವು ತವ್ರ ಮನೆಗೆ ಬಂದೀವಿ. ತವ್ರ ಮನೆ ನಾಲ್ ತೋಡ ನಮ್ಮದು. ಸೊ ಈಗ ಬಂದೀವಿ ಫ್ರೆಂಡ್ಸ. ಇಲ್ಲೆಲ್ಲ ಬಾಂಡೆಗಳು ತಿಕ್ಕಾಕ ತೊಗೊಂಡು ಕೂತಿ ನೋಡ್ರಿ. ಬೆಳಗ್ಗೆ ಚಹಾ ಆಗೈತಿ. ನಮ್ಮ ತಂಗಿ ನಾನು ಇಲ್ಲೇ ಇದ್ದೀವಿ. ಸೊ ತುಂಬ ಜನ ಮದುವೆಗೆಲ್ಲ ಬಂದಿದ್ರು. ಕೆಲವು ಜನ ಹಿಂದಲೇ ಹೋದರು, ಕೆಲವು ಜನ ಆಮೇಲೆ ಹೋದರು. ನಾವು ಒಂದೊಂದು 4 ದಿನ ಬಿಟ್ಟು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋಗಳ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈಗ ಥಂಡಿ ನೋಡ್ರಿ, ಹಂಗಾಗಿ ಲಗೋಟನೆ ಬಾಂಡೆ ಕಟ್ಟಿ ಆಗಿಬಿಡ್ತಾವೆ. ಚೂರು ನೀರು ಹೊಡೆದು ಇಡ್ತೀನಿ, ಲಘು ಲಘು ನೆನಿತಾವ. ಸ್ಟೀಲಿನೂ ಅವೆಲ್ಲ ಅಷ್ಟು ತಿಕ್ಕದ್ರಾಗ ಅವು ಕೂಡ ನೆನಿತಾವು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ, ಕಮೆಂಟ್ ಮಾಡಿ, ನಮ್ಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದು ನಮ್ಮ ತವ್ರ ಮನೆ ಊರು ನೋಡ್ರಿ. ಸೊ ನಾನಿಲ್ಲಿ ನಮ್ಮ ಮನೆ ಎದುರುಗಡೆ ಇರುವಂಥ ಮೆಳಗೆ ಮೇಲೆ ಬಂದೀನಿ, ಯಾಕಂದರೆ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬಂದೀನಿ ಫ್ರೆಂಡ್ಸ. ಮ್ಯಾಗಿಂದ ವ್ಯೂ ತೋರಿಸಿದ್ರೆ ಆಯಿತು ನಿಮ್ಗೆ ಅಂತೇಳಿ ಅಂದ್ಕೊಂಡು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಎಲ್ಲ ಹಚ್ಚ ಹಸಿರು ವಾತಾವರಣ, ಗ್ರೀನರಿ ಭಾಳ ಖುಷಿ ಕೊಡುತ್ತೆ ನಮಗಂತೂ. ನಮ್ಮೂರು ನಮ್ಮದು ಅನ್ನೋದೊಂದು ಭಾಳ ಹೆಚ್ಚಿಂದ ಇರುತ್ತೆ, ಭಾಳ ದೊಡ್ಡದಿರುತ್ತೆ ನೋಡ್ರಿ. ಇದು ನಮ್ಮ ಮನೆ ನೋಡ್ರಿ. ಇದು ಕೂಡ ನಮ್ಮದು ಮನೆ, ಇದು ಕೂಡ ನಮ್ಮದು ಮನೆ ಫ್ರೆಂಡ್ಸ್. ನಮ್ಮ ಮನೆ ಮೆಳಗೆ ನೋಡ್ರಿ ಅದು ಮತ್ತು ಇದು. ಸೊ ಇದೆಲ್ಲ ದೊಡ್ಡದು ಒಂದು ಮನೆ ಐತ್ರಿ. ಇದು 4 ರೂಮ್ ಅದಾವ್ರಿ, ನಾವು ಬಾಡಿಗೆ ಕೊಟ್ಟೀವಿ ಇದನ್ನು. ಇದು ನಮ್ಮ ಗಿಡ ರೀ, ಇದು ಮಲ್ಲಿಗಿನ ಕಂಟಿ. ಇದೇ ಮಲ್ಲಿಗಿನ ಕಂಟಿನ ಒಳ್ಳೆ ಇವ್ರು ಹಚ್ಚಾರಿ ಅದನ್ನು ಗಿಡ ಕಡ್ದಾಗ ಅವ್ರದ್ದು ಬೆಳ್ದದ ನೋಡ್ರಿ ಚಂದಾಗ. ಇಲ್ಲಿ ನಮ್ಮ ಮನೆ ಬಾಜುಕ್ದಾರ್ರಿ ಫ್ರೆಂಡ್ಸ ಇವರು. ನೋಡಿಲ್ಲ ಅವ್ರನ್ನ ವಿಡಿಯೋ ಮಾಡತ್ತಿದ್ದು, ಹಂಗೆ ಮಾತಾಡ್ಕೊತ ಕೂತಾರ ಫ್ರೆಂಡ್ಸ. ಈ ಕಡೆ ಈ ಥರ ವ್ಯೂ ಐತಿ, ಚಂದ ಐತ್ರಿ. ಬಾಂಡೆಗಳು ತಿಕ್ಕಿ ಅಲ್ಲೇ ಕಟ್ಟಿ ಮ್ಯಾಗ ಇಟ್ಟೀನಿ. ನಮ್ಮ ಹುಡುಗರೆಲ್ಲ ಆಟ ಆಡಕತ್ತಾರ ನೋಡ್ರಿ ಈ ಕಡೆಗೆಲ್ಲ. ಸ್ವಲ್ಪ ವಿಡಿಯೋ ಬಿಟ್ನೆ ಅಂದ್ರೆ ನನಗೂ ನಿರಾಳ ಆಗುತ್ತಾ, ಪಟ ಪಟ ನಿಮ್ಗೆ ವಿಡಿಯೋ ತಲುಪಿಸ್ಬೋದು. ಲೇಟ್ ಆಗಕತ್ತು ಅಂದ್ರೆ ನಿಮಗೂ ಬೇಜಾರಾಗುತ್ತೆ. ಸೊ ಹಾಗಾಗಿ ನನಗೂ ಸ್ಟೋರೇಜ್ ಫುಲ್ ಆಗುತ್ತೆ. ಬೇಗ ಬೇಗ ವೀಡಿಯೋ ತಲುಪಿಸೋಕೆ ಭಾಳ ಕಷ್ಟಪಟ್ಟು ಪ್ರಯತ್ನ ಪಡಕತ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ. ಇದು ಈ ಕಡೆ ನೋಡ್ರಿ ಮೇನ್ ರೋಡ್ ಇದು, ಹಳ್ಳಿ ಟಚ್ಚಾರ ಮುದ್ದೇಬಿಹಾಳ ರೋಡ್ ನೋಡ್ರಿ ಫ್ರೆಂಡ್ಸ್. ನಮ್ಮ ಊರಿಗೆ ಬರ್ಬೇಕಂದ್ರೆ ಏನು ಟೆನ್ಷನ್ ಇಲ್ಲ. ಮುದ್ದೇಬಿಹಾಳಿಂದ ಬಂದು ಅಲ್ಲಿ ಬಸ್ ಇಳಿದ್ರೆ ನೇರವಾಗಿ ಬಂದ್ರೆ ಕಾರ್ನರಿಗೆ ನಮ್ಮ ಮನೆ ನೋಡ್ರಿ. ಇದು ನೀರಿನ ಗುಮ್ಮೆ ಐತಿ. ಈಗ ಸದ್ಯಕ್ಕೆ ಇದು ಚಾಲು ಇಲ್ರಿ, ಇದು ಬಂದೈತಿ. ಮಕ್ಕಳೆಲ್ಲ ಮಸ್ತ್ ಎಂಜಾಯ್ ಮಾಡಾಕತ್ತಾರ. ಏ ಏನದ ಏನದ? ಆಡ್ರಿ ಆಡ್ರಿ, ಆಟ ಆಡ್ರಿ. ನೀರಲ್ಲಿ ಹಚ್ಚೈತ್ರಿ ಫ್ರೆಂಡ್ಸ್. ಈಗ ಎಲ್ಲರೂ ಬಡ ಬಡ ಜಳಕ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು.
ಏನೇ ಹೇಳ್ರಿ ನೀವು, ಮೈಯಾಗ ಇದು ಏನಂದ್ರೆ ಮೈಕೈ ದಣು ಆದಾಗ, ಸುಸ್ತಾದಾಗ, ಬಾಣ್ತಂದಾಗ ಕಟ್ಗೆ ಒಲೆ ಹಚ್ಚಿ ಏನು ಉರಿ ಕಾಸಿರ್ತೀವಿ, ನೀರು ಕಾಸಿರ್ತೀವಿ ನೋಡ್ರಿ, ಅದನ್ನ ಮೈ ತಕ್ಕೊಂಡ್ರೆ ಮೈ ಎಷ್ಟು ಹಳವಾರಾಗುತ್ತೆ ನೋಡ್ರಿ ಫ್ರೆಂಡ್ಸ್. ಫುಲ್ ಸುಸ್ತಾದಾಗ ಬಿಸಿ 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 ಒಲೆ ಮ್ಯಾಗ ಕಾಸಿದ್ದು ನೀರು ಮೈ ತಕೊಂಡು ಮುಕ್ಕೊಂಬಿಟ್ರೆ ಸ್ವಲ್ಪ ಮೈನೂ ಹಳವಾರಾಗುತ್ತಾ, ಆರಾಮ್ ಅನ್ಸುತ್ತೆ ನೋಡ್ರಿ ಫ್ರೆಂಡ್ಸ್. ಒಂಥರ ರಿಲೀಫಾಗಿ ನಿದ್ದೆನೇ ಬರ್ತೈತಿ. ತಿಳಿ ಯಾಕ ತೊಳ್ಕೊ ಅದನ್ನ ಎಲ್ಲಾಗ ಪೂರ ಆಪುಟ ತಿನ್ನ. ಬಣ್ಣ ಬುಟ್ಟಿ ತಂದು ಒಳಗಿಟ್ಟೆ ನೋಡ್ರಿ ಇಲ್ಲಿ. ಅರ್ಧಂಬರ್ಧ ತಿಂದು ಒಕಟ್ ಬಂದು ನೋಡು. ಹ್ಞೂ, ಈ ಕಡೆಗೆ ಬಂದ್ರೆ ಈ ಸದ್ಯಕ್ಕೆ ಈ ಕಡೆ ಹಿತ್ತಲ ಬಾಗಿಲು ಐತೆ ನೋಡ್ರಿ ನಮ್ಮದು. ಮೇನ ಮೊದಲ ನಮ್ದು ಈ ಕಡೆ ಇತ್ತು, ಬೇರೆ ಸೈಡ. ಈ ಗೋಡೆ ಇಲ್ಲಿ ಏನೈತೆ ನೋಡ್ರಿ, ಈ ಗೋಡೆಗೆ ಅಲ್ಲಿ ಬಾಜುಕನೇ ಬರ್ತಿತ್ತು. ಸೊ ಮೊನ್ನೆ ಮಮ್ಮಿಯರು ಅರ್ಶಿಶದ್ನೆಲ್ಲ ಹಾಕ್ಸಿದ್ರು. ಮೊನ್ನೆ ಮೊನ್ನೆ ಅಂದರೂ ತಿರಕಿ 4 ವರ್ಷ ಮ್ಯಾಗ ಆಗ್ತಾ ಬಂತು. ಆವಾಗ ಈ ಕಡೆ ಹಿತ್ತಲ ಬಾಗ್ಲ ಮಾಡ್ಯಾರ ನೋಡ್ರಿ. ಅದ ಬಾಗ್ಲ ತೆಗೆದು ಈ ಕಡೆಗೆ ಹಚ್ಚಾರ. ಸೊ ನಮ್ಮ ಮನೆ ಹೋಮ್ ಟೂರ ಸಾಧ್ಯ ಆದ್ರೆ ಈ ಚಾನಲ್ದಾಗ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನಾನು ಮೇನ್ ಚಾನಲ್ದಾಗ 2 ಸರಿ ಆಲ್ರೆಡಿ ತೋರ್ಸೀನಿ. ಹೊಸ ಹೊಸ ಇವಾಗ ವ್ಯೂವರ್ಸ್ ಅದಿರಿ, ನೋಡೋಣಂತ. ಸಾಧ್ಯ ಆದ್ರೆ ನಮ್ಮ ತವ್ರ ಮನೆ ಹೋಮ್ ಟೂರನ್ನು ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಲ್ಲಿ ನೋಡ್ರಿ ಪಪ್ಪಾಯಿ ಗಿಡ ಐತೆ ನೋಡ್ರಿ ಫ್ರೆಂಡ್ಸ. ನಾನು ಲಾಸ್ಟ್ ಟೈಮ್ ಯಾವಾಗೋ ಬಜಾರ್ಗೆ ಹೋದಾಗ 30 ರೂಪಾಯಿ ಕೊಟ್ಟು ಒಂದು ಇದು ಪಪ್ಪಾಯಿ ತೊಗೊಂಡು ಬಂದಿದ್ದೆ. ಸೊ ಇಲ್ಲಿ ನೋಡ್ರಿ ನೇಚರ್ ಎಷ್ಟು ನಮಗೆ ಒಳ್ಳೇದು ಮಾಡುತ್ತೆ. ತಾನೇ ಬೀಜ ಬಿದ್ದು ಗಿಡ ಹುಟ್ಟೈತೆ ನೋಡ್ರಿ. ಯಾರೂ ಹಚ್ಚಿಲ್ಲ, ಯಾರೂ ನೀರು ಹಾಕಿಲ್ಲ, ಯಾರೂ ಅದಕ್ಕೆ ಪಾಲನೆ ಪೋಷಣೆ ಮಾಡಿಲ್ಲ ಅಂದ್ರೆ ಗಿಡ ನೋಡ್ರಿ ಎಷ್ಟು ಚೆನ್ನಾಗಿ ಬೆಳ್ದೈತಿ. ಅದ್ರ ಬಾಜುಕ ಇನ್ನೊಂದು ಗಿಡ ಬೆಳ್ದೈತಿ ರೀ. ಒಂಥರ ಮುತ್ತು ಹಚ್ಚಿದಂಗೆ ಆಗ್ಯಾವ್ರಿ ಕಾಯಿ, ಪಪ್ಪಾಯಿ ಕಾಯಿ. ಅಷ್ಟು ಚಂದ ಅಂದ್ರೆ ಅಷ್ಟು ಚಂದ, ರುಚಿನೂ ಅಷ್ಟೇ ಮಸ್ತ್ ಅದಾವ್ರಿ ಫ್ರೆಂಡ್ಸ್. ಭಾರಿ ಟೇಸ್ಟ್ ಅದಾವ್ರಿ. ಅದ್ರಾಗ ಆಲ್ರೆಡಿ ಈಗ ಒಂದು ಕಾಣ್ಸಕತ್ತೈತಿ ನೋಡ್ರಿ, ಹಣ್ಣಾಗೈತಿ. ಭಾರಿ ಟೇಸ್ಟ್ ಇರ್ತಾವೆ ನೋಡ್ರಿ. ಫುಲ್ಲ ಒಂಥರ ಹೆಂಗೆ ಹೇಳ್ಬೇಕು ಗೊತ್ತಾಗವಲ್ತಾದ್ರೆ ಚೆನ್ನಾಗಿ ಅನ್ನಿಸ್ತಾವ್ರಿ ಫ್ರೆಂಡ್ಸ್. ಹಣ್ಣಂತೂ ಭಾಳ ಟೇಸ್ಟಿಯಾಗಿರ್ತಾವೆ ನೋಡ್ರಿ. ಫ್ರೀಯಾಗಿ ನೇಚರ್ ನಮಗೆ ಎಷ್ಟು ಒಳ್ಳೇದು ಕೊಡುತ್ತೆ ನೋಡ್ರಿ. ಬಟ್ ನಾವು ನೇಚರ್ಗೆ ಒಳ್ಳೇದು ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡಬ್ಯಾಡ್ದಲ್ರಿ. ಇಲ್ಲಿನೂ ಈಗ ಬೀಜ ಬಿದ್ದನೆ ಇಲ್ಲಿ ಸೀತಾಫಲ ಗಿಡ ಬೆಳ್ದೈತ್ರಿ. ಹಿಂಗೆ ಇಲ್ಲಿ ನೋಡ್ರಿ ಲೈನ್ ಸಿರಿಯಾಗಿ ಬೆಳ್ಕೊಂತ ಬರತ್ತವ ಪಪ್ಪಾಯಿ ಗಿಡ. ಈ ಕಡೆ ಹಿತ್ತಲ ಬಾಗಲ ಹಿತ್ತಲ ಹೆಂಗಿರ್ತ ನಿಮ್ಗೆ ಗೊತ್ತಿರ್ತದ. ಸೊ ಇಲ್ಲಿ ನೋಡ್ರಿ ಸೀತಾಫಲ ಇಲ್ಲಿನೂ ಕೂಡ ಈಗ ಕಾಯಿ ಆಗಾಕತ್ತಾವ ನೋಡ್ರಿ ಫ್ರೆಂಡ್ಸ್. ಎಲ್ಲ ಕಡೆ ಸೀತಾಫಲ ಭಾಳ ಆಗ್ಯಾವ್ರಿ. ಹಾಗಲ ಬೆಳೆ ನೋಡ್ರಿ ಅಲ್ರಿ, ಆಲ್ರೆಡಿ ಹಾಗಲಕಾಯಿ ಒಂದು ಹಣ್ಣಾಗಿ ಕಾಣಿಸ್ತಿರ್ಬೋದು ಡಾಗ್ದೊಳಗೆ ಹಣ್ಣಾಗೈತೆ ನೋಡ್ರಿ. ಅಲ್ಲೊಂದು ಎಲ್ಲೋ ಕಲರ್ಗೆ ಟರ್ನ್ ಆಗೈತಿ. ಇವರು ಲಕ್ಷ ನಾವು ಆ ಕಡೆ ಮಧ್ಯಗೆ ಆ ಕಡೆ ಈ ಕಡೆ ಹೋಗಾಕತ್ತಿಲ್ಲ, ಲಕ್ಷ ಕೊಟ್ಟಿಲ್ಲ. ಇದು ಗಿಡ ನೋಡ್ರಿ ಎಷ್ಟು ಚಂದ ಐತೆ, ಒಂಥರ ಫ್ಯಾನ್ಸಿ ಥರ ಐತೆ ಹೂವಿನ ಗಿಡ, ನೋಡೋಕೆ ಖುಷಿ ಕೊಡ್ತೈತಿ.
ಈ ಕಡೆ ಬಂದ್ರೆ ಸೀತಾಫಲ ಗಿಡ ನೋಡ್ರಿ. ಭಾಳ ಜನ ಸೀತಾಫಲ ಸೀತಾಫಲ ಅಂತ ಕಮೆಂಟ್ ಮಾಡ್ತೀರಿ. ನಾವು ಆಡು ಭಾಷೆದೊಳಗೆ ಸೀತಾಪತ್ತಲ್ ಸೀತಾಪತ್ತಲ್ ಅಂತೇಳಿ ಕರಿತೀವಿ. ನಮ್ಮ ಮನೆ ಬಾಜುಕೆ ನಕ್ಕೋರು ನೋಡ್ರಿ ಅವರು. ಆ ಕಡೆ ಮುಂದೆನೂ ನಮ್ದೊಂದು ಸೀತಾಪತ್ತಲ್ ಗಿಡ ಅದ್ರಿ. ಮೇನ ಮೊದಲ ಇಲ್ಲಿ ಇತ್ತು. ಇಲ್ಲೇನು ಕಾಣ್ಸಕತ್ತದಲ್ಲ, ಇಲ್ಲಿ ನೋಡ್ರಿ, ಆಲ್ರೆಡಿ ಟ್ಯಾಪ್ ಕಾಣ್ಸಕತ್ತೈತಿ. ಇಲ್ಲಿ ಬಾಕ್ಲ ಇತ್ತು. ಇದೆಲ್ಲ ನೀಟಾಗಿ ಕಟ್ಟಿ ಇತ್ತು ಈ ಥರ. ಇನ್ನೂ ಅದ ನೋಡ್ರಿ, ಅವು ತೆಗ್ದಿಲ್ಲ. ಒಂದೊಂದು ತೆಗೆದು ಆ ಕಡೆ ಒಳಗೆ ಯೂಸ್ ಆಗೋವಂಥದ್ದು ಯೂಸ್ ಮಾಡ್ಯಾರ. ಉಳ್ದವನ್ನೇ ತಿಲ್ಲೇ ಬಿಟ್ರ ಕಲ್ರಿ. ಹಳ್ಳಿ ವಾತಾವರಣ. ನಮ್ಮೂರು ಹಳ್ಳಿ ಅಂದ್ರೆ ಕೆಲವು ಜನ ಸಿಟಿ ಬರ್ತಾರೆ. ದೊಡ್ಡ ಊರು ಐತ್ರಿ ನಮ್ಮೂರು. ಇದ ಇಲ್ಲ ಅನ್ನಂಗಿಲ್ಲ. ಎಲ್ಲ ಥರದ್ದು ಕಾಲೇಜ್, ಎಲ್ಲ ಥರದ ಟ್ರಸ್ಟ್, ಬ್ಯಾಂಕ್, ದೊಡ್ಡ ದೊಡ್ಡ ಮದುವೆ ಆದ್ರೆ ಎಲ್ಲ ಖರೀದಿ ಮಾಡ್ಬೋದು. ಈ ಊರು ಬಿಟ್ಟು ಬೇರೆ ಊರಿಗೆ ಹೋಗಂಗಿಲ್ಲ, ಅಷ್ಟು ದೊಡ್ಡದೈತ್ರಿ. ಜನಸಂಖ್ಯೆನೂ ಭಾಳ ಐತಿ. ಊರೂ ಮಸ್ತ್ ಇಂಪ್ರೂವ್ಮೆಂಟ್ ಆಗೈತಿ. ಬಟ್ ನಮ್ಮ ಸೊಲ್ಲಾಪುರ ಸೈಡೆಲ್ಲ ಕರ್ನಾಟಕನ ಹಳ್ಳಿ ಹಳ್ಳಿ ಅಂತಿರ್ತಾರೆ. ಬಟ್ ನಮ್ಮ ಊರು ದೊಡ್ಡದೈತ್ರಿ ಫ್ರೆಂಡ್ಸ. ಸೊ ಅಂದರೂ ಕೂಡ ನಮ್ದೊಂದು ಹಳ್ಳಿ ನೇಚರ್ಗೆ ನಾವು ಕನೆಕ್ಟ್ ಜಾಸ್ತಿ ಆಗಿರ್ತೀವಿ. ಹಾಗಾಗಿ ನಾನು ವೀಡಿಯೋನ ತೋರ್ಸಕತ್ತೀನಿ. ಈ ವಿಡಿಯೋ ನೋಡಿ ನಿಮಗೆ ಹೆಂಗೆ ಅನಿಸ್ತದ ಖಂಡಿತವಾಗಲೂ ಕೂಡ ಇನ್ನೂ ಕಮೆಂಟ್ ಹಾಕಿಲ್ಲ ಅಂದ್ರೆ ಖಂಡಿತ ಕಮೆಂಟ್ ಹಾಕ್ರಿ. ಶಾರಮ್ಮ ಕೂತಾರ ನೋಡ್ರಿ ಇಲ್ಲಿ ಈಗ ನಿರಾಳವಾಗಿ ನಿವಾಂತ ಕೂತಾರ.
ತೆಗ್ದೈತ್ ನೋಡ್ರಿ. ಯಾವ ಒಂದಕ್ಕೊಂದ್ ತಳಕ್ ಹಾಕಾವು, ಕೊಡವು, ತಗೊಳವು.
ಇವ್ರ ಐನಾರ ಮುತ್ತೆ ರೀ, ರಾಚೆ ಮುತ್ತೆ ಅಂತೇಳಿ.
ಏನಿಲ್ರಿ, ಇನ್ ಮ್ಯಾಕ್ ಮತ್ತ್ ಅದನ್ನೇ ಮಾಡೋದು.
ಅದು ಮಾಡಿದ್ರೆ ಕಂಡಪಟ್ಟೆ ಇತ್ತಾಳೆ ಈಗ, ಸಣ್ಣದಿಲ್ಲ ಈಗ.
ಅಲ್ಲ, ಪುಣ್ಯ ಸ್ವಾರ್ಥ ಐತಿ.
ಅದ ಅಂತೀನಿ.
ಒಂದಕ್ಕೊಂದು ಮಾಡೋದ್ರಾಗ ಪುಣ್ಯ ಸ್ವಾರ್ಥ ಐತಿ. ಪುನಾದಾರ ನಂಬರ್ ಸಿಗಲ್ದು ನನಗೆ.
ಒಮ್ಮೆ ಡುಮಿ ಸುಲುಪ್ ನೋಡ್ರಿ ನಿದ್ದೆ.
ಮಾತಾಡಕ ಬರ್ಲಾರ್ದಾಗ.
ನೆಗಡಿ.
ಸುಮ್ ಇಷ್ಟ ಬಿಟ್ರೆ ಬೊಕ್ಕೊಂಬಿಡೋದು ಬೇಸರ ಆಯ್ತೈತಿ.
ನಮ್ಮ ಅಮ್ಮ ಮುಕ್ಕೊಂಡ ನೋಡ್ರಿ.
ನಾಷ್ಟ ಮಾಡಿ, ಜಳಕ ಮಾಡಿ, ಸಿದ್ದು ಮಾಡಿ ಸಟ್ಲತ್ತು ಮಾಡೀನಿ ಈಗ.
ಅವ್ರದ್ದು ಆಗೈತ್ರಿ ಈಗ, ಹೊಟ್ಟಿ ಬಟ್ಟೆ ಆಗೈತಿ. ಏನು ಮಾಡ್ತೇವೆ ಅವನಿಗೆ? ಹಿಡ್ಕೊ ಸರಿ ಇಲ್ಲಿ. ಜಜ್ಜಿ ಬಿಡ್ತೀನಿ ನೋಡು, ಗುದ್ದಿ ಬಿಡ್ತೀನಿ ನೋಡಂತ. ಸೂರ ಜಜ್ಜಿ ಬಿಡ್ತೀನಿ ನೋಡು. ನಿಗರ್ಸಿ ಮಾತಾಡೋಕೆ ಸಮಯ ಬರೋವಲ್ತು, ಜಜ್ಜಿ ಬಿಡ್ತಾನಂತ. ಕಯ್ಯಪ್ಪ, ನೀ ಯಾಕೆ ಬಂದ್ಯಪ್ಪ ಇಲ್ಲಿ? ಹೇಯ್ ಸರಿ, ಸುಮ್ಮನೆ ಹಂಗೆ ಒಲೆ ಹಚ್ಚದನ ಹೇಳ. ಈ ಕಡೆ ಬಾರಲ್ಲ, ಬಿಡು ಅದನ್ನ. ಅಟ್ಟು ನೀವು ಯಾಕೆ ಬರ್ತೀರಿ? ನೀವು ಏನೈತಿ ನಿಮ್ಮ ತಗದ ಅಲಿ ಬಲಿ ಹೇಳಲ್ಲ. ಬ್ಯಾಡ ನಡಿ, ನಿಮ್ದೇನು ತಗದಿಲ್ಲ ಇಲ್ಲಿ ಒಲಿ ಬಲಿ, ಎದ್ದೇಳ. ಇದನ್ನ ಆಟನ ನಿಮಗೆ ಇವನಿಗಿಟ್ಟು ಮೈಗೆ ಹಾಕೇನ್ರಿ. ಸರಿ, ಹಿಂದಕ್ಕೆ ಸರಿ. ಈಗ ಅಟ್ಟ ಶಿಸ್ತು ಕಾಣಕತ್ತೀರಿ. ಅಟ್ಟ ಇವತ್ತು ಹೆಚ್ಚಿಗೆ ಹೋಗಿ ಜಗಲಿ ಮುಂದೆ ಹೋಗಿ.
ಇಲ್ಲಿ ನಿಂತು ಬಿಸಿಲು ಕಾಸ್ಕೋಬೇಕಂತ ಅನ್ಸಕತ್ತದ ನೋಡ್ರಿ. ಅಷ್ಟು ಥಂಡಿ ಬಿಟ್ಟೈತಿ ಇನ್ನು. ಅಷ್ಟು ಬಿಸಿಲು ಚುರುಕಿದ್ರೂ ಥಂಡಿ ಹೋಗಿಲ್ರಿ. ಒಳಗಿದ್ರೆ ಥಂಡಿ, ಹೊರಗೆ ಬಂದ್ರೆ ಜಳ. ಓಕೆ, ನೋಡಿದ್ರಲ್ಲ ಈ ಬ್ಲಾಗ್ ಹೆಂಗೆ ಅನಿಸಿತು ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ನಾಲ್ಕು ಮಂದಿ ಶೇರ್ ಮಾಡ್ರಿ ಅಂತ ಹೇಳ್ತಾ ಬ್ಲಾಗನ್ನು ಎಂಡ್ ಮಾಡ್ತೀನಿ. ಊರಿಗೆ ಬಂದ ನಮ್ಮ ಮುಖ ಹೆಂಗಾಗೈತೆ ನೋಡ್ರಿ. ಬಾಯ್.